ಆ ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ಮತ್ ಬರುವನು ತಂದೆ ಮಲಗು ಮಗುವೆ ಜೋ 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 ಜೋ. ತಾರೆಗಳ ತೋರಿಸುತ್ತ ತೆರ ನೆಳೆಯುವನಂತೆ, ತಾರೆಗಳ ತೋರಿಸುತ್ತ ತೆರ ನೆಳೆಯುವನಂತೆ, ಚಾರು ಚಂದ್ರನ ತಂದು ನೆತ್ತಿಗಿಡುವ, ಚಾರು ಚಂದ್ರನ ತಂದು ನೆತ್ತಿಗಿಡುವ, ವೀರಕೇಸರಿಯಂತೆ ಶೂರ ನಿನ್ನಯ ತಂದೆ, ವೀರಕೇಸರಿಯಂತೆ ಶೂರ ನಿನ್ನಯ ತಂದೆ, ಪೊರ ನಿನ್ನನು ತಬ್ಬಿ ಮುತ್ತ ನಿಡುವ, ಪೊರ ನಿನ್ನ ತಬ್ಬಿ ಮುತ್ತ ನಿಡುವ. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ಮತ್ತೆ ಬರುವನು ತಂದೆ ಮಲಗು ಮಗುವೆ ಜೋ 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 ಜೋ. ಮನ್ನಿಸೆನ್ ಅಪರಾಧವ ಮಾಡಿದೆ ನಂದು ಹೊನ್ನಿನಾಸೆಯು ಎಲ್ಲವ, ಮಾಡಿದೆ ನಂದು ಹೊನ್ನಿನಾಸೆಯು ಎಲ್ಲವ. ನಿನ್ನ ಪ್ರೀತಿಯ ಮುರಿದೆ, ರನ್ನೆ ಗೆಳತಿಯ ತುಳಿದೆ, ಚಿನ್ನ ಶಿಶುವನು ಕಳೆದೆ, ನನ್ನ ರಮಣನ ಕೊಂದೆ ಕೊಂದೆ ಕೊಂದೆ. ಮನ್ನಿಸನ್ನ ಪರಾಧವ ಮಾಡಿದೆ ನಂದು ಹೊನ್ನಿನಾಸೆಯೊಳ್ ಎಲ್ಲವ ಮನ್ನಿಸು.
ಸಿದ್ಧಾರ್ಥ, ನೀ ಯಾಕೆ ಇಲ್ಲಿಗೆ ಬಂದೆ?
ಗಂಗೆ,
ನೀ ನನ್ನ ಮುಖವನ್ನು ನೋಡಬಾರದು, ಅಲ್ಲ ನನ್ನ ಹೆಣವನ್ನು ನೀನು ನೋಡಬಾರದು. ಅಂತಹ ದ್ರೋಹವನ್ನು ಎಸಗಿದ್ದೀನಿ, ನನ್ನ ಅನುಮಾನವೇ ಇಲ್ಲ. ಪವಿತ್ರವಾಗಿರುವಂತಹ ಪ್ರೀತಿನ ನನಗೆ ಕೊಟ್ಟೆ ನೀನು, ನಿನ್ನ ಹೃದಯ ಮಂದಿರದಲ್ಲಿ ನನ್ನನ್ನಿಟ್ಟೆ ನೀನು. ಆದ್ರೆ ನಾನು ಅದನ್ನು ತುಳಿದು ಬಿಟ್ಟೆ, ಅನುಮಾನವೇ ಇಲ್ಲ. ನಿನ್ನ ಹೃದಯವನ್ನು ಘಾಸಿಗೊಳಿಸಿದೆ, ಗಾಯಗೊಳಿಸಿದೆ. ಹೊನ್ನಿನ ಆಸೆಗಾಗಿ ಎಲ್ಲವನ್ನು ಬಿಟ್ಟು ಹುಚ್ಚಿಯ ಹಾಗೆ ಓಡಿ ಹೋದವಳು ನಾನು. ಆದ್ರೆ ಈಗ ನನಗೆ ಅರ್ಥವಾಗ್ತಾ ಇದೆ, ಸಂಪತ್ತಿಗಿಂತಲೂ ಸಂಬಂಧ ಎಷ್ಟು ದೊಡ್ಡದು. ಯಾವ ಸಂಪತ್ತಿನಿಂದಲೂ ಸಂಬಂಧವನ್ನು ಕೊಳ್ಳುಕೊಳ್ಳುವುದಕ್ಕಾಗುವುದಿಲ್ಲ. ಬೇವನ್ನು ಬಿತ್ತಿದವನು ಬೆಲ್ಲವನ್ನು ತಿನ್ನುವುದಕ್ಕುಂಟೆ ಹೇಳು, ಮುಳ್ಳನ್ನು ಬಿತ್ತಿದವನು ಮಲ್ಲಿಗೆಯನ್ನು ಪಡೆದುಕೊಳ್ಳುವುದಕ್ಕುಂಟೆ ಹೇಳು. ನಾನು ಹಾಗೆ ಆಗಿ ಹೋದೆ. ಈಗ ಎಲ್ಲ ಸಂಬಂಧಗಳನ್ನು ಕಳಚಿಕೊಂಡಿರುವಂತಹ ನಾನು ಒಂಟಿ ಪಿಶಾಚಿ ಆದೆ. ಎಲ್ಲವನ್ನು ಕಳ್ಕೊಂಡಿರುವಂತಹ ನಾನೀಗ ಒಂಟಿಯಾಗಿ ಹೋದೆ, ಒಂಟಿಯಾಗಿ ಹೋದೆ. ಅದೊಂದು ಆಸೆ ನಿನ್ನಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ, ನಾನು ಮಾಡಿದ ಎಲ್ಲ ಅನ್ಯಾಯವನ್ನು ಮರೆತು ಬಿಡು, ನನ್ನನ್ನು ಕ್ಷಮಿಸಿ ಬಿಡು ಸಿದ್ಧಾರ್ಥ.
ಏನೇ ಹೇಗೆ ಕ್ಷಮಿಸ್ಲೇ ನಿನ್ನನ್ನು?
ಚಿಗುರೆಂದು ಬೇವು ಸಿಗಿಯೇ ರಶ್ಚಿಕವು ಮರಿಯೆಂದು ಬಗೆದರ್ ಕಚ್ಚದುಳಿಯುವುದೇ. ಪಣಿಯದಕ್ಕೆ
ಹಾಲುಣಿಸೆ
ವಿಗಡ ವಿಷವಳಿಯುವುದೇ. ಪಣಿಯದಕ್ಕೆ
ಹಾಲುಣಿಸೆ
ವಿಗಡ ವಿಷ ಅಳಿಯುವುದೇ. ಲೋಭವಶದಲ್ಲಿ ಸುಖ ಮರೀಚಿಕೆಯು ಕೇಳ್ ಅವಲೇ. ಲೋಭವಶದಲ್ಲಿ ಮರೀಚಿಕೆಯು ಕೇಳಬಲೆ.
ಸುಖ
ಆ ಆ ಆ ಆ ಆ.
ಬೇವು ಕಹಿಯನ್ನ, ಹಾವು ವಿಷವನ್ನ, ಚೇಳು ಕಕ್ಕುವುದನ್ನ ಯಾವತ್ತಿಗಾದ್ರೂ ಮರೀಲಿಕ್ಕೆ ಸಾಧ್ಯ ಉಂಟ? ಅರಮನೆಯನ್ನ ಪ್ರವೇಶ ಮಾಡಿದಾಗ ಮೊದಲಾಗಿ ನಿನ್ನನ್ನು ಕಂಡವ ನಾನು ಆಡಿರುವಂತ ಮಾತನ್ನು ಒಮ್ಮೆ ನೆನಪು ಮಾಡಿಕೋ ಗಂಗೆ. ಆಸೆ ಕಣ್ಣಿನ ಮೋಸಗಾತಿ ಅಂತ ಹೇಳಿದೆ, ರಂಗಬಾಳುವ ರಂಗನಾಯಕಿ ತಾನು ಅಂತ ಆಡಿಬಿಟ್ಟೆ. ಅರಮನೆಗೆ ನೀನು ಪ್ರವೇಶಿಸಿದ ಮರುಗಳಿಗೆ ಪ್ರತಿಯೊಬ್ಬರು ನಿನ್ನನ್ನ ಪ್ರೀತಿ, ವಿಶ್ವಾಸ, ಕರುಣೆ, ವಾತ್ಸಲ್ಯದಿಂದಲೇ ಎಲ್ಲರೂ ನಿನ್ನನ್ನು ಬರಮಾಡಿಕೊಂಡರು. ಅದು ಯಾವುದಕ್ಕೂ ಆಸ್ಪದವನ್ನು ಕೊಡದೆ ಕೇವಲ ನಿನ್ನ ಸ್ವಾರ್ಥಲಾಲಸೆಗಾಗಿ ಸಾಮ್ರಾಜ್ಯವನ್ನ ಪಡೆಯಬೇಕೆನ್ನುವಂತ ನಿನ್ನ ಹಠದಿಂದಲಾಗಿ ಮುಂದುವರಿದು ಬಿಟ್ಟೆ. ಇವತ್ತು ಅದೆಲ್ಲವನ್ನ ಕಳೆದುಕೊಂಡಿದ್ದಿ. ಆ ಪ್ರೀತಿಯು ವಿಶ್ವಾಸವೋ ಬೇಕೆನ್ನುವಂತ ನಿನ್ನ ಮನದ ಹಂಬಲಕ್ಕೆ ಒತ್ತು ಕೊಡುವವರು ಒಬ್ಬರು ಇಲ್ಲ ಗಂಗೆ. ನಿನ್ನ ಕೈಯಾರೆ ಎಲ್ಲವನ್ನ ದೂರ ಮಾಡಿಕೊಂಡೆ. ಬೇಕಿತ್ತ ನಿನಗೆ? ಪ್ರಾಮಾಣಿಕವಾಗಿ ಪ್ರೀತಿಸಿದವ ಸಿದ್ಧಾರ್ಥ, ಸಿದ್ಧಾರ್ಥನ ಪ್ರೀತಿಯನ್ನು ಕಡೆಗಣಿಸಿಬಿಟ್ಟೆ. ಬಂಗಾರದ ಬಟ್ಟಲ ಆಸೆಗಾಗಿ ಬೊಗಸೆ ತುಂಬಿದ ನನ್ನ ಪ್ರೀತಿಯನ್ನ ಕೈ ಚೆಲ್ಲಿಬಿಟ್ಟೆ. ಅರಮನೆಯ ಸುಖ ಭೋಗಕ್ಕಾಗಿ ನನ್ನ ಹೃದಯದ ಅರಮನೆಯನ್ನ ತುಳಿದು ಬಿಟ್ಟೆ. ಯಾಕಿಂತಹ ಕಾರ್ಯವನ್ನು ಮಾಡಿದ ಗಂಗೆ? ನೋಡು, ಪ್ರಾಮಾಣಿಕವಾಗಿ ಪ್ರೀತಿಸಿದವ ನಾನು. ನನ್ನ ಹೃದಯದಲ್ಲಿ ವಿಶೇಷವಾದಂತಹ ಸ್ಥಾನವನ್ನ ಗಂಗೆಗೆ ಮಾತ್ರ ಮೀಸಲು ಎನ್ನುವ ಹಾಗೆ ತೀರ್ಮಾನಿಸಿದವ. ಇವತ್ತಿಗೂ ಆ ಸ್ಥಾನ ಗಂಗೆಗೆ ಮಾತ್ರ ಮೀಸಲು ಎನ್ನುವ ತೀರ್ಮಾನದಲ್ಲಿಯೇ ಇದ್ದವ. ಹಾಗಂತ ಕಾವೇರಿಯನ್ನ ಕಡೆಗಣಿಸಿದ್ದೇನೆ ಅಂತಲ್ಲ, ಪ್ರೀತಿಸಿ ಕೈ ಹಿಡಿದಿದ್ದೇನೆ, ಅವಳನ್ನು ಉದ್ಧರಿಸಿದ್ದೇನೆ. ಗಂಗೆ, ಕ್ಷಮಿಸುವಂತ ಕೇಳಿದೆ. ನಿನ್ನನ್ನ ಕ್ಷಮಿಸುವಲ್ಲಿ ನಾನು ಯಾರು ಹೇಳು? ನಿನ್ನನ್ನ ಪ್ರೀತಿಸುವಂತ ಸಿದ್ಧಾರ್ಥನಾಗಿ ನಾನು ಇಲ್ಲಿಗೆ ಬರಲಿಲ್ಲ.
ನಿನ್ನ ಸ್ನೇಹಿತೆ ಕಾವೇರಿಯ ಗಂಡನಾಗಿ ನಾನು ಅಸಹಾಯಕನಾಗಿದ್ದೇನೆ. ಏನು ಮಾಡಿ?
ನಿನ್ನ ಹೃದಯದಲ್ಲಿ ನನಗೊಂದು ಸ್ಥಾನ ಇನ್ನೂ ಇದೆ ಎನ್ನುವುದನ್ನು ಕೇಳಿದವಾಗ ಸಂತೋಷ ಆಯಿತು.
ಸರಿ,
ಆದ್ರೆ ನನಗೆ ಸಿಗದ ನೀನು ಕಾವೇರಿಗೆ ಸಿಕ್ಕಿದೆಯಲ್ಲ, ನನಗದೇ ಸಂತೋಷ. ಕಾವೇರಿ ನನ್ನ ಜೀವದ ಗೆಳತಿ ಅಲ್ಲ, ನನ್ನ ಜೀವವೇ ಅವಳು. ಹಾಗಿರುವಾಗ ಅವಳ ಸುಖದಲ್ಲಿ ನಾನು ಸಂತೋಷವನ್ನು ಕಾಣ್ತೇನಂತೆ. ಅವಳ ಬದುಕು ಹಸನಾಯ್ತು ಅಂತಾದ್ರೆ ಅದೇ ನನ್ನ ಬದುಕಿನ ಸಾರ್ಥಕತೆ ಅಂತ ಭಾವಿಸ್ತೇನೆ.
ಮತ್ತೆ ಮಾಡಿ.
ಆದ್ರೊಂದು, ಅವಳ ಮನಸ್ಸನ್ನ ನೀನು ನೋಯಿಸಬೇಡ.
ಹಾ,
ಎಲ್ಲೋ ಅಪ್ಪಿ ತಪ್ಪಿ ಬಂದ ಕಾಲಕ್ಕೆ ಗಂಗೆ ನನ್ನ ಪ್ರೇಯಸಿ ಆಗಿದ್ದಳು ಎನ್ನುವ ವಿಷಯ ಅವಳಿಗೆ ಗೊತ್ತಾಯ್ತು ಅಂತ ಆದ್ರೆ ನೀ ಹೇಳಿಬಿಟ್ರೆ ಅವಳ
ಅಳ್ಬೇಡ ಮಗಳೇ, ಯಾಕೆ ಅಳೋದು ನೀನು? ಆ, ಅಳ್ಬೇಡಪ್ಪ. ಯಾವಾಗ ನೋಡಿದ್ರೆ ಅಪ್ಪ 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 ಅಂತ ಇರುದು. ಆ, ಎಲ್ಲೋದ್ರು ಅವರು? ಹೋಯ್, ಇಲ್ಲಿ ಬನ್ನಿ. ಎಲ್ಲೇನ್ ಮಾಡುದು ನೀವು? ಅದೇ ನಿಮ್ ಕಣ್ಣಲ್ಲಿ ನೀರು.
ಕಸ ಬಿತ್ತೇನ?
ಹೌದಾ?
ಹ್ಮ್.
ನಿಮ್ಮ ಕಣ್ಣಲ್ಲೂ ನೀರು, ಮಗಳ ಕಣ್ಣಲ್ಲೂ ನೀರು.
ಅಯ್ಯಯ್ಯೋ, ಏನು?
ನಿಮ್ಗೊಂದು ವಿಷಯ ಗೊತ್ತುಂಟಾ? ಅರಮನೆಯಲ್ಲಿ ನಾನು ಬರುವಾಗ ಎಲ್ಲರೂ ಕೇಳೋದು, ಕಾವೇರಿ ನೀನ್ ತಾಯಿಯಾದ್ಯಾ ತಾಯಿಯಾದ್ಯಾ ಅಂತ ಕೇಳೋದು.
ಹ ಹೌದಾ?
ಅಯ್ಯೋ, ಅರಮನೆಯಲ್ಲಿ ಮಕ್ಕಳ ಮಕ್ಕಳ ಶಬ್ದವನ್ನು ಕೇಳದೆ ಅದೆಷ್ಟೋ ಸಮಯ ಕಳೆದು ಹೋಗಿತ್ತಂತೆ.
ಸತ್ಯ ಅಂತ ಹೇಳ್ಬೇಕು.
ಹೌದಪ್ಪ, ಮಕ್ಕಳಾಗೋದಕ್ಕೂ ಯೋಗ ಬೇಕು.
ಹ್ಮ್ ಹ್ಮ್.
ಹಾ, ಓ
ಕಾವೇರಿ, ನೀನು ಮಗುವನ್ನು ಹೆತ್ತಿಯಲ್ಲ, ಒಮ್ಮೆ ನಾನು ಅದನ್ನು ಎತ್ತುಕೊಳ್ತೇನೆ ಕೊಡೆ.
ಕೈಯ ಮುಗಿವೆ ಎಲ್ಲ ಶಿಶುವ, ಕೈಯ ಮುಗಿವೆ ಎಲ್ಲ ಶಿಶುವ, ಮೈಯ ಮುಟ್ಟಿ ಕೆಡಿಸಬೇಡ. ಅಯ್ಯೋ ನನಗೆ ಮನವಾರಿಲ್ಲ, ಅಯ್ಯೋ ಬಂಜೆ.
ಏನೇ ಮಗು ಯಾಕೆ ನಿನಗೆ ಮಗು? ಅಬ್ಬಾ. ಆವತ್ತು ಮನೆಯಿಂದ ಹೊರದುಡುವಾಗ ನಿನಗೆ ಗೊತ್ತಾಗ್ಲಿಲ್ವಾ? ಮಗು ಕೊಡು ಮಗು ಕೊಡಂತೆ.
ಎಂತಾಯ್ತು?
ನಿಮ್ಗೆ ಏನು ಗೊತ್ತಾಗುದಿಲ್ಲ ನಿಮ್ಗೆ.
ಅಲ್ಲ, ನೀವೊಂದು ಹೊಸಿ ಬಾಳಂತಿ ಅಂತ ಹಾರುವುದೇ ಆಚೆ ಈಚೆ.
ಹಸಿಬಾಣಂತೆ ನಾನು ಸುಧಾರಿಸ್ಕೊಳ್ತೇನೆ, ನಿಮ್ಗೆ ಯಾಕೆ ತಲೆ ಬಿಸಿ ನಿಮ್ಗೆ? ಆ ಹಾ ಹಾ ಹಾ, ನಿಮ್ಗೆ ವಿಷಯ ಗೊತ್ತಿಲ್ವಾ? ನಾನು ಬರೋದು ಬೇಡ ಬೇಡ ಅಂತ ನಿಮ್ಗೆ ಆವಾಗಲೇ ಹೇಳಿದೆ. ಈ ಬಂಜೆಯರ ಗಾಳಿ ಎನ್ನುವುದು ಮಗುವಿಗೆ ಸೋಕಿದ್ದು ಮಗುವಿನ ಆರೋಗ್ಯ ಹಾಳಾಗ್ತದೆ.
ವೈದ್ಯರಿದ್ದಾರೆ, ತೋರಿಸ್ರೆ.
ನನ್ನ ರೋಗ ನಿಂಗೆ ಬಂದೋಯ್ತಾನೆ.
ಸುಮ್ಮನೆ ನೀನು ಮಾತಾಡ್ಬೇಡ ನೀನು. ನನ್ನ ಪಾಲಿನ ಬದ್ಧ ಒಯ್ರಿ ನೀನು, ನನ್ನ ಶತ್ರು ನೀನು.
ನನ್ನ ಪ್ರಾಣ ಸ್ನೇಹಿತೆ ನೀನು, ನನ್ನ ಗೆಳತಿ ನೀನು.
ಮುಚ್ಚಬಾಯಿ. ಸ್ವಾಮಿ, ನಿಮ್ಗೆ ಒಂದು ವಿಷಯ ಗೊತ್ತುಂಟಾ?
ಓ, ಏನು?
ಈಗ ಬಲೆಯಲ್ಲಿ ಬಿದ್ದಂತಹ ಜಿಂಕೆಯನ್ನು ನಾವು ಬಿಡಿಸ್ಲಿಕ್ಕೆ ಹೋದ್ರೆ ಅದು ಹತ್ತಿರ ಬಂದು ಮೈಕೈಯೆಲ್ಲ ನೇವರಿಸ್ತದೆ.
ಹ, ಹೋದ್ರೆ ಪಾಪ.
ಅದೇ ನಾವು ಸಿಂಹವನ್ನು ಬಿಡಿಸ್ಲಿಕ್ಕೆ ಹೋದ್ರೆ ಏನ್ ಮಾಡ್ತದೆ?
ಹಾ,
ಅದು ನಮ್ಮನ್ನು ಮುಕ್ಕಿ ತಿಂತದೆ. ಇದು ಹುಲಿ, ನೀವು ನೀವು ಇಲಿ, ನಿಮ್ಗೇನು ಗೊತ್ತಾಗುದಿಲ್ಲ.
ಎಂತದ?
ಹೋಗಿ ಮನೆಗೆ ಹೋಗಿ.
ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ಮತ್ತೆ ಬರುವನು ತಂದೆ, ಮಲಗು ಮಗುವೆ, ಜೋ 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 ಜೋ.
ಬೆಳಕ್ ಬೆಳಕ್. ಸ್ವಾಮಿ.
ಹ್ಮ್.